ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ತುಂಬಾ ದಿವಸ ಆಯ್ತು ಅನಾಲಿಸಿಸ್ ಮಾಡಿ ನಿಮಗೆಲ್ಲ ತಿಳಿಸಿ ಎಲ್ಲ. ನೋಡಿ, ಬೆಳಿಗ್ಗೆನೆ ನಿಮಗೆ ನಾವು ಗ್ರೂಪಲ್ಲಿ, ಜನರಲ್ ಗ್ರೂಪಲ್ಲಿ ನಿಮ್ಗೊಂದು ಫೋಟೋಸ್ ಹಾಕಿದ್ವಿ, ಲೈಕ್ ಮಾರ್ಕೆಟ್ ಯಾವ ಯಾವ ಝೋನಲ್ಲಿ ಇವತ್ತು ಕೆಲಸ ಮಾಡುತ್ತೆ ಅಂತೇಳಿ. ಆ ಝೋನ್ಸ್ ಎಲ್ಲ ಮಾರ್ಕ್ ಮಾಡಿ ಅಬ್ಸರ್ವ್ ಮಾಡಕ್ ಹೇಳಿದ್ವಿ. ಅದೇ ಪ್ರಕಾರದಲ್ಲಿ ಕೆಲವರೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ರಿ, ಕರೆಕ್ಟ್ ಅಲ್ವಾ? ಅದೇ ಪ್ರಕಾರ ಇವತ್ತು ಅದೇ ಝೋನ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈ ಝೋನ್ ಫಸ್ಟೇ ಹಾಕಿಟ್ಟಿದ್ದು, ಈಗ ಹಾಕಿದಲ್ಲ. ಅದೇ ಝೋನ್ ಪ್ರಕಾರದಲ್ಲಿ ಮಾರ್ಕೆಟು ಸ್ಟಾರ್ಟ್ ಮಾಡಿದಂತಹ ಮಾರ್ಕೆಟು ಸೀದಾ ಬಂತು. ಆ ಝೋನನ್ನು ಸ್ವಲ್ಪ ರೆಸಿಸ್ಟೆನ್ಸ್ ತಗೊಳಂಗ್ ಮಾಡಿ ಮತ್ತೆ ಎಗೇನ್ ಬ್ರೇಕ್ಔಟ್ ಮಾಡಿ ಝೋನ್ ಒಳಗೆ ಸುಮಾರು ಹೊತ್ತಿದ್ದು, ಅಂಡ್ ಎಗೇನ್ ಈ ಝೋನ್ ಅನ್ನ ಬ್ರೇಕ್ ಮಾಡಿ ನಿಯರ್ ಬೈ ನಮ್ಮ ಲೈನ್ ಏನಿದೆ ಆ ನಿಯರ್ ಬೈ ಲೈನ್ ವರೆಗೂ ಒಂದೇ ಮೂವ್ಮೆಂಟ್ ಅಲ್ಲಿ ಮಾರ್ಕೆಟ್ ಬರ್ತಿತ್ತು. ಓಕೆನಾ? ಸೊ ಇದು ಜನರಲ್ ಆಗಿ ಇವತ್ತು ಬಂದಂತದ್ದು. ಇವತ್ತು ನಿಮ್ಗೆ ನೋಡಕ್ ಆಗಿಲ್ಲ, ಯಾಕೆಂದ್ರೆ ನೋಡಿ ನಾಳೆದು ಏನಾಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ಇವತ್ತು ಆ, ತಿಳಿಸ್ತಾ ಇದ್ದೀನಿ. ನಾಳೆ ಯಾವ ಝೋನು, ಯಾವ ಝೋನಲ್ಲಿ ಏನ್ ಮಾರ್ಕ್ ಮಾಡಿದೆಲ್ಲ ಬಗ್ಗೆ ನಿಮ್ಗೆ ತಿಳಿಸ್ಲಿಕ್ಕಿದ್ದೀನಿ. ಆದ್ರೆ ಅದ್ರ ಮೊದಲು ಇವತ್ತಿಗೆ ಏನಂದ್ರೆ, ಇವತ್ತು ನಾವು ಸ್ಟಾರ್ಟಿಂಗ್ ಆಗಿದ್ರಿಂದ ಈಗ ಒನ್ ಡೇ ನಾವು ಆಲ್ರೆಡಿ ಆಗಿದ್ದನ್ನೇ ಹೇಳ್ಬೇಕಾಗಿ ಬರುತ್ತೆ. ನೆಕ್ಸ್ಟ್ ನಾಳೆಯಿಂದ ಏನಾಗುತ್ತೆ, ನಿಮ್ಗೆ ಆ ಝೋನನ್ನು ಇವತ್ತು ಹೇಳಿದ್ರಿಂದ ನಾಳೆ ಅದನ್ನ ನಿಮ್ಗೆ ಅನಾಲಿಸಿಸ್ ಮಾಡ್ಲಿಕ್ಕಾಗ್ಲಿ ಇದಕ್ಕಾಗ್ಲಿ ನಿಮ್ಗೆ ಯೂಸ್ ಆಗುತ್ತೆ. ಮತ್ತೆ ಅವಾಗ ಅವಾಗ ಟೆಲಿಗ್ರಾಮ್ ಅಲ್ಲಿ ಕೆಲವೆಲ್ಲ ಚೇಂಜಸ್ಗಳಿದ್ದಾಗ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಓಕೆನಾ? ಸೊ ಅಬ್ಸರ್ವ್ ಮಾಡ್ಕೊಂಡು ಟ್ರೇಡ್ ಮಾಡಿ, ಸೊ that ಟ್ರೇಡಲ್ಲಿ ಲಾಸ್ ಆಗೋದು ಬೇಡ ಅಂತ. ಸೊ ಮಾರ್ಕೆಟ್ ಇವತ್ತು ಗ್ಯಾಪ್ ಅಪ್ ಆಗಿದೆ, ಜೊತೆಗೆ ಜಬರ್ದಸ್ತ್ ಮೂವ್ಮೆಂಟ್. ಫಸ್ಟ್ ಕ್ಯಾಂಡಲ್ ಒಳ್ಳೆ ರೀತಿಯಲ್ಲಿ ಮೂವ್ಮೆಂಟ್ ಆಗಿ ಒಂದು ಬ್ರೇಕ್ ಮತ್ತೆ ತಿರ್ಗಾ ಕಂಟಿನ್ಯೂಷನ್, ಅದಾದ್ಮೇಲಿಂದ ಸ್ವಲ್ಪ ಬ್ರೇಕ್ ಕೊಡ್ತು. ಒಂದು ಕಮ್ಮಿ ಕಮ್ಮಿ ಮೂರು ಆರು ಒಂಬತ್ತು ಹತ್ತು ಕ್ಯಾಂಡಲ್ ಬ್ರೇಕ್ ಅನ್ನ ಕೊಟ್ಟು ಅದಾದ ನಂತರ ಮತ್ತೆ ಅಗೇನ್ ಮೂವ್ಮೆಂಟ್ ಕೊಡ್ತು. ಮತ್ತೆ ಸ್ಲೋಲಿ ಸೆಕೆಂಡ್ ಹಾಫ್ ಅಲ್ಲಿ ಮೇಲ್ ಹೋಗ್ತಾ ಇತ್ತು, but very slow very slow ಆಗಿ ಹೋಗಿ ಮಾರ್ಕೆಟ್ ಲೈನ್ ಅನ್ನ ಟಚ್ ಮಾಡಿದೆ. ಸೊ ಇದನ್ನ ಆಪ್ಷನ್ಸ್ ಅಲ್ಲೂ ನಾವು ಹಾಕ್ತಿವಿ. ಆಪ್ಷನ್ಸ್ ಅಲ್ಲಿ ಅದೇ ಪ್ರಕಾರದಲ್ಲಿ ಮಾರ್ಕೆಟ್ ಮೂವ್ ಆಗಿದ್ದು ನಾವು ಇಲ್ಲಿ ನೋಡ್ಬೋದು. ಲೈಕ್ ಇಲ್ಲಿಂದ ಸ್ಟಾರ್ಟ್ ಆದಂತಹ ಮಾರ್ಕೆಟ್ ಸೀದಾ ಹೋಗಿ ಇದೇ ಝೋನ್ ಅಲ್ಲಿ ಸ್ಟಕ್ ಆದಂತಹ ಮಾರ್ಕೆಟ್ ಎಗೇನ್ ಇದನ್ನ ಬ್ರೇಕ್ಔಟ್ ಮಾಡಿ ನಮ್ಮ ಲೈನ್ ಟೂ ಫಾರ್ಟಿ ಟೂ ಅನ್ನ ಟಚ್ ಮಾಡಿದೆ. ಅಂಡ್ ಬ್ರೇಕ್ ಆಗಿ ರೀಟೆಸ್ಟ್ ಆದ ನಂತರ ಟೂ ಫಾರ್ಟಿ ಟೂ ಇಂದ ತ್ರೀ ಹಂಡ್ರೆಡ್ ಅಂಡ್ ಟ್ವೆಲ್ ವರೆಗೂ ಕ್ಲಿಯರ್ ಆಗಿ ಬಂದಿದೆ. ನೆಕ್ಸ್ಟ್ ಎಗೇನ್ ಈಗ ರೀಟೆಸ್ಟ್ ಮಾಡ್ತಾ ಇದೆ, ಕ್ಲೋಸಿಂಗ್ ಆದ್ಮೇಲಿಂದ ರೀಟೆಸ್ಟ್ ಮಾಡ್ತಾ ಇದೆ. ಬಟ್ ಟೈಮ್ ಆಯ್ತು ಆಲ್ರೆಡಿ. ಸೊ ಇನ್ನೇನು ಮೂಮೆಂಟಮ್ ಜಾಸ್ತಿ ಇರೋದಿಲ್ಲ. ಬಟ್ ಎಗೇನ್ ಬ್ರೇಕ್ಔಟ್ ಟ್ರೈ ಮಾಡಿದ್ರೆ ಬ್ರೇಕ್ಔಟ್ ಅಲ್ಲಿ ಎಗೇನ್ ಪ್ರಾಡಕ್ಟ್ ಒಂದು ಇಪ್ಪತ್ತ್ ಮೂವತ್ತು ಪಾಯಿಂಟ್ ವರೆಗೆ ಟ್ರೇಡ್ ಇತ್ತು. ಸೊ ಅದೇ ತರ ಪುಟ್ ಆಪ್ಷನ್ ಅಲ್ಲಿ ನೋಡಿದಾಗ ಪುಟ್ ಆಪ್ಷನ್ ಅಲ್ಲೂ ಫಾಲೇ ಆಗ್ತಿತ್ತು. ಕೊನೆಗೆ ಬಂದಂತಹ ಫಾಲ್ ಆದಂತಹ ಮಾರ್ಕೆಟ್ ನಮ್ಮ ಲೈನ್ ಆದಂತಹ ನೂರ ನಾಲ್ಕು ಅಲ್ಲಿ ಸಪೋರ್ಟ್ ತಗೊಳ್ತಾ ಇದೆ. ಕ್ಲೋಸಿಂಗ್ ಅದ್ರ ಮೇಲೆ ಕೊಟ್ಟಿದೆ, ಬ್ರೇಕ್ ಆಯ್ತು. ಮತ್ತೆ ಒಂದ್ ನಿಮಿಷ ಇದೆ, ಒಂದ್ ನಿಮಿಷದೊಳಗೆ ಮತ್ತೆ ಮೇಲ್ಗಡೆ ಬಂದು ಕ್ಲೋಸ್ ಆಗುವ ಚಾನ್ಸಸ್ಗಳು ತೋರಿಸ್ತಾ ಇದೆ. So anyhow market put side ಇವತ್ತಿಲ್ಲ, ಕಾಲ್ ಸೈಡ್ ಅಲ್ಲೇ ಇರೋದು ಅಂತ ಹೇಳಿ ಕ್ಲಾರಿಟಿ ಕೊಟ್ಟಿದೆ. ಅದು ಅಲ್ಲದೇನೆ ಏನಾಗುತ್ತೆ ಅಂದ್ರೆ ರಿಟೇಲರ್ಸ್ಗೆ ಇವತ್ತು ಮಾರ್ಕೆಟ್ ಗ್ಯಾಪ್ ಅಪ್ ಆಗಿ ಮತ್ತೆ ಇಷ್ಟು ದೊಡ್ಡ ಕ್ಯಾಂಡಲ್ ಆಗಿ ಒಂದು ರೆಡ್ ಕ್ಯಾಂಡಲ್ ಆದ್ರೆ ಸಾಕು, ನಮ್ಮ ತಲೆಯಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ ಇದು ಮಾರ್ಕೆಟ್ ಗ್ಯಾಪ್ ಫಿಲ್ ಮಾಡುತ್ತೆ, ಡೌನ್ ಹೋಗುತ್ತೆ ಅಂತ.
ಅದೇ ತರ ನೆಕ್ಸ್ಟ್ ತಿರ್ಗಾ ಒಂದ್ಸಲಿ ಗ್ರೀನ್ ಆಗಿ ಒಂದು ರೆಡ್ ಆದ್ರೆ ಸಾಕು, ನಾವೆಲ್ಲ ಪುಟ್ ಆಪ್ಷನ್ ಅಲ್ಲೇ ಇರ್ತೀವಿ. ಇದೆಲ್ಲ ಈಗ ಝೋನ್ ಅಲ್ಲಿ ಇದೆ, ಇಲ್ಲಿಂದ ಈಗ ಬ್ರೇಕ್ ಆಗಿ ಪುಟ್ಟಲ್ಲೇ ಬರುತ್ತೆ ಅಂತ. ಕಾಲ್ ಬಗ್ಗೆ ಗಮನ ಕೊಡೋದು ತುಂಬಾ ಕಮ್ಮಿ ಆಗಿರುತ್ತೆ. ಆದ್ರೆ ಕಾಲ್ ಮತ್ತೆ ಬ್ರೇಕ್ ಆಗಿ ಬಂದಂತಹ ಕಾಲ್ ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಹೋಗಿ ಟಾರ್ಗೆಟ್ಸ್ ಅನ್ನ ರೀಚ್ ಮಾಡಿಸಿದೆ ಅಲ್ವಾ. ಸೊ ರಿಟೇಲರ್ಸ್ ಮೈಂಡ್ ಸೆಟ್ ಅನ್ನ ಅವ್ರು ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿರ್ತಾರೆ. ಸೊ ಅವ್ರು ಅದನ್ನೇ ಯೂಸ್ ಮಾಡ್ಕೊಂಡು ಟ್ರೇಡಿಂಗ್ ಅಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರೆ. ಈಗ ಇದಾಯ್ತು, ಆಗಿದ್ ಮಾರ್ಕೆಟ್, ಅದ್ರ ಬಗ್ಗೆ ಹೇಳಿ ಏನು ಪ್ರಯೋಜನ ಇಲ್ಲ. ಈಗ ನೆಕ್ಸ್ಟ್ ಆಗ್ಬೇಕಾಗಿರೋ ಮಾರ್ಕೆಟ್ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸೊ ಈಗ ನಾಳೆ ನೋಡಿ ಮಾರ್ಕೆಟ್ ಏನಾಯ್ತು ಅಂದ್ರೆ ಗ್ಯಾಪ್ ಅಪ್ ಓಪನ್ ಆಗಿ ಇವತ್ತು ಕಂಟಿನ್ಯೂಷನ್ ಆಗಿ ಇಲ್ಲಿ ಗ್ಯಾಪ್ ಕ್ರಿಯೇಟ್ ಮಾಡಿ ಸೀದಾ ಹೋಗಿದೆ. ಈ ಝೋನ್ ಈ ಝೋನ್ ತುಂಬಾ ಇಂಪಾರ್ಟೆಂಟ್. ಯಾಕೆ ಇಂಪಾರ್ಟೆಂಟ್ ಅಂದ್ರೆ ನೀವು ನೋಡ್ಬೋದು ಲೆಫ್ಟ್ ಸೈಡ್ ಅಲ್ಲಿ ತುಂಬಾ ದಿವಸದಿಂದ ತುಂಬಾ ದಿವಸದಿಂದ ಮಾರ್ಕೆಟ್ ಅದೇ ಝೋನ್ ಒಳಗೆ ಸ್ಟಕ್ ಆಗಿದೆ. ಇಲ್ಲಿ ಒಳಗೆ ಬಂದಂತದ್ದು ಒಂದು ಹೊರಗೆ ಬಂದಿದ್ದು ಇಲ್ಲಿಂದ ಸ್ಟಾರ್ಟ್.
ಇಲ್ಲಿಂದ ನೋಡಿ ಮಾರ್ಕೆಟ್ ಎಷ್ಟು ದಿವಸ ಝೋನ್ ಒಳಗೆ ಮೇಲ್ ಹೋಗಿದ್ದು ಮತ್ತೆ ತಿರ್ಗಾ ಝೋನ್ ಒಳಗೆ, ಮೇಲ್ ಹೋಗಕ್ ಹೋಗಲ್ಲ, ಟ್ರೈ ಮಾಡಕ್ಕಾಗಲ್ಲ, ತಿರ್ಗಾ ಒಳಗೆ. ಸೊ ಎಷ್ಟು ದಿವಸ ಮಾರ್ಕೆಟ್ ಈ ಝೋನ್ ಒಳಗಿದೆ, ಕರೆಕ್ಟಾ? ಈ ಝೋನ್ ತುಂಬಾ ಸ್ಟ್ರಾಂಗ್ ಝೋನ್ ಇದೆ. ಆ ಸ್ಟ್ರಾಂಗ್ ಝೋನ್ ಅಂದ ಮಾರ್ಕೆಟ್ ಸೀದಾ ಹೋಗಿದೆ, ರೀಟೆಸ್ಟ್ ಮಾಡಿಲ್ಲ. ಸೊ ನನಗೊಂದು ಏನ್ ಲೆಕ್ಕಾಚಾರ ಅಂತ ಹೇಳಿದ್ರೆ, ನಾಳೆ ಒಂದ್ ಸ್ವಲ್ಪ ಗ್ಯಾಪ್ ಡೌನ್ ಮಾಡಿ ಮಾರ್ಕೆಟ್ ಅಲ್ಲಿ, ಯಾಕೆಂದ್ರೆ ಇಪ್ಪತ್ತೈದು ಸಾವಿರ ಸೈಕಾಲಜಿಕಲ್ ಲೆವೆಲ್ ಕೂಡ ಹೌದು, ಓಕೆನಾ? ಸೈಕಾಲಜಿಕಲ್ ಲೆವೆಲ್ ಆಗಿದ್ರಿಂದ ಮಾರ್ಕೆಟ್ ಅನ್ನ ರೀಟೆಸ್ಟ್ ಮಾಡ್ಲಿಕ್ಕೆ ಕರ್ಕೊಂಡು ಬರಬಹುದು. ಸೊ ಇಲ್ಲಿಂದ ಇಲ್ಲಿವರೆಗೂ ಬರುವ ಚಾನ್ಸಸ್ಗಳು ಇದೆ, ಓಕೆನಾ? ಇಲ್ಲಿ ಬಂದ ಮೇಲಿಂದ ಮಾರ್ಕೆಟ್ ರಿಯಾಕ್ಷನ್ ಕೊಟ್ಟು ಮತ್ತೆ ಫರ್ದರ್ ಮೂಮೆಂಟಮ್ ಕೊಡ್ಬೋದು. ಒಂದು ವೇಳೆ ಫುಲ್ ಇಳಿಯಕ್ ಆಗದಿದ್ರು ನೀವು ಇಲ್ಲಿ ನೋಡ್ಬೋದು, ಇಲ್ಲೊಂದು ಝೋನ್ ಇದೆ, ರ್ಯಾಲಿ, ಇಲ್ಲೊಂದು ಬೇಸು ಮತ್ತೆ ತಿರ್ಗಾ ರ್ಯಾಲಿ. ಸೊ ಈ ಡೋಜಿ ಕ್ಯಾಂಡಲ್ ಅನ್ನ ನೀವು ಮಾರ್ಕ್ ಮಾಡಿಡಿ. ಸೊ ಈ ಡೋಜಿ ಕ್ಯಾಂಡಲ್ ಅನ್ನ ನೀವು ಮಾರ್ಕ್ ಮಾಡಿ ಇಟ್ರಿ ಅಂತ ಆದ್ರೆ ಈ ಡೋಜಿ ಕ್ಯಾಂಡಲ್ ಹತ್ರ ಮಾರ್ಕೆಟ್ ತಿರ್ಗಾ ಒಂದ್ಸಲಿ ಬೌನ್ಸ್ ಬ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇಲ್ಲಿವರೆಗೆ ಬರ್ಲಿಲ್ಲ ಅಂದ್ರೆ ಈ ಡೋಜಿ ಹತ್ರನೇ ಸಪೋರ್ಟ್ ತಗೊಂಡು ಹೋಗೋ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದ್ರೆ, ಗ್ಯಾಪ್ ಅಪ್ ಆಯ್ತಂದ್ರೆ ಮಾರ್ಕೆಟು ಇಪ್ಪತ್ತೈದು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಇನ್ನೂರ ಇಪ್ಪತ್ತೈದುವರೆಗೆ ಒಂದು ಸ್ಟ್ರಾಂಗ್ ಝೋನ್ ಇದೆ, ಓಕೆನಾ? ಅದು ಹಳೆ ಲೆಕ್ಕ ಲೆಕ್ಕದಲ್ಲಿ ನೋಡಿದಾಗ ನಿಮ್ಗೆ ಸಿಗುತ್ತೆ. ಇದು ಇದು ಸ್ಟ್ರಾಂಗ್ ಝೋನ್. ಈ ಸ್ಟ್ರಾಂಗ್ ಝೋನ್ಗೆ ಒಂದ್ ಸ್ವಲ್ಪ ಗ್ಯಾಪ್ ಅಪ್ ಅಂತ ಮಾಡಿ ಈ ಝೋನ್ ಒಳಗೆ ಸ್ವಲ್ಪ ಹೊತ್ತು ಇದ್ದು ಆಮೇಲಿಂದ ಮಾರ್ಕೆಟು ಮಧ್ಯಾಹ್ನದ ಮೇಲೆ ಫಾಲ್ ಆಗೋ ಚಾನ್ಸಸ್ ಕೊಡ್ಬೋದು. ಸೊ ಯಾವ್ದು ನಿಯರ್ ಬೈ ಇದೆಯೋ ಅದನ್ನ.